ನನ್ನ ಹೆಸರು ವಿ ಮುನಿನಾರಾಯಣ ಅಂತ. ಕೋಲಾರ ಮತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಸೇಲ್ಸ್ ಆಫೀಸರ್ ಆಗಿ ಆರ್ಡರ್ ಸೀಡ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಈಗ ಸುಮಾರು 6 ತಿಂಗಳಿಂದ ಗುರು ಟೊಮಾಟೋನ ಟ್ರಯಲ್ ಮಾಡಿ ಎಲ್ಲ ಮಾರಾಟ ಮಾಡ್ತಾ ಇದ್ದೀವಿ. ಹಂಗಾಗಿ ಇದಕ್ಕೆ ಮುಂಚೆ ಮಾರ್ಚ್ 5ನೇ ತಾರೀಕು ಗುಮ್ರೇಟ್ಪುರದಲ್ಲಿ ಸುಮಾರು 5 ಎಕರೆ ಫ್ಲಾಟ್ ಅಲ್ಲಿ ಸುಮಾರು 400 ಜನ ರೈತರು ಸೇರಿಸಿ ಒಂದು ದೊಡ್ಡದಾಗಿ ಮೆಗಾ ಫಾರ್ಮರ್ ಮೀಟಿಂಗ್ ಮಾಡಿದ್ವಿ. ಅಲ್ಲಿ ರೈತರ ಒಪಿನಿಯನ್ ಮತ್ತು ನರ್ಸರಿ ಒಪಿನಿಯನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಹಂಗಾಗಿ ಆಮೇಲೆ ನಾನು ಸುಮಾರು 30 ಕೆಜಿ ಟೊಮಾಟೊ ಬೀಜ, ಗುರು ಟೊಮಾಟೊ ಬೀಜ ಮಾರಿದ್ದೀನಿ ಕೋಲಾರ ಜಿಲ್ಲೆಯಲ್ಲಿ. ಈಗ ಬೆಳೆದಂತ ಸಮ್ಮರ್ ಅಲ್ಲಿ ಈಗ ಬೆಳೆದಿರೋಂಥ ಎಲ್ಲಾ ರೈತರು ತುಂಬಾ ಚೆನ್ನಾಗಿದೆ. ಕೋಲಾರ ಮಾರ್ಕೆಟ್ಗೆ ಇದು ತುಂಬಾ ಸೂಟ್ ಆಗುತ್ತೆ. ವೈರಸ್ ಟಾಲರೆನ್ಸ್ ತುಂಬಾ ಚೆನ್ನಾಗಿದೆ. 40 ಡಿಗ್ರಿವರೆಗೂ ವೈರಸ್ ತಡೆಯುತ್ತೆ ಅಂತ ಎಲ್ಲ ರೈತರಿಂದಾನೇ ಒಪಿನಿಯನ್ ಬರ್ತಾ ಇದೆ. ಇನ್ನು ರೈತರಿಂದ ಮತ್ತು ನರ್ಸರಿಯಿಂದ ನಮಗೆ ಫುಲ್ ಡಿಮ್ಯಾಂಡ್ ಇದೆ ಟೊಮಾಟೊ ಬೀಜ ಗುರುಗೆ. ಎರಡನೇದು ಏನಂದ್ರೆ ಇದರಲ್ಲಿ crop setting, fruit size, colour ಮತ್ತೆ ಗಟ್ಟಿ ತುಂಬಾ ತುಂಬಾ ಚೆನ್ನಾಗಿದೆ. ಮತ್ತೆ ಬಾಂಗ್ಲಾವರೆಗೂ ಏನಾಗುತ್ತೆ ಕೋಲಾರ ಟೊಮಾಟೊ ಇದು ತುಂಬಾ ಸೂಟ್ ಆಗುತ್ತೆ. ಎಲ್ಲಾ ರೈತರು ವರ್ಷ ಪೂರ್ತಿ ಬೆಳೆಯುವಂತ ಒಂದು ಟೊಮಾಟೊ ಆಗಿದೆ. ಇದೇ ತಳಿ ಈಗ ಇದು ಬಂದು ನಮಗೆ ನಂಗ್ಲಿ ಹೋಬಳಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಕುರುಬರಳ್ಳಿ ನಾರಾಯಣ ರೆಡ್ಡಿ ಅಂದ್ಬಿಟ್ಟು ಟೊಮಾಟೊ ತೋಟ ಮಾಡಿದ್ದಾರೆ. 20,000 ಗಿಡ ಇದರಲ್ಲಿ ನಾಟಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ನಾಟಿ ಮಾಡಿ ಇದೇ ವೆರೈಟಿನ ಇದೇ ಸೇಮ್ ಡೇಟ್ ಅಲ್ಲಿ ನಂಗ್ಲಿ ನಿಯರ್ ಅಲ್ಲಿ KC Ramesh ಅಣ್ಣ ನಾಟಿ ಮಾಡಿದ್ದಾರೆ. ಬಟ್ ಅಲ್ಲಿಗೂ ಇಲ್ಲಿಗೂ ಮೇಂಟೆನೆನ್ಸ್ ತುಂಬಾ ಡಿಫ್ರೆನ್ಸ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ನಮಗೆ ಸೈಜ್ ಕಡಿಮೆ ಕಾಣಿಸ್ತು. ಈಲ್ಡ್ ಎಲ್ಲ ಇದೆ, ಬಟ್ ಸೈಜ್ ಕಡಿಮೆ ಕಾಣಿಸ್ತು. ಇಲ್ಲಿ ಈತ ನಾರಾಯಣ ರೆಡ್ಡಿ ಅನ್ನೋ ರೈತ ಮೇಂಟೆನೆನ್ಸ್ ಮಾಡಿರೋದ್ರಿಂದ ತುಂಬಾ ತುಂಬಾ ಇಳುವರಿ ಬಂದಿದೆ. ಕಾಯಿ ಸೈಜ್ ಇದೆ, ಗಟ್ಟಿ ಇದೆ. ಪ್ಲಾಟ್ ಬಂದು ಹಾರ್ವೆಸ್ಟ್ ಆಗಿ ಸುಮಾರು 5 ಅಡಿ ಹೈಟ್ ಇದೆ. ಈಗ ರೈತರ ಒಪಿನಿಯನ್ ಇದೆ ಅಂದ್ರೆ ನಾರಾಯಣ ರೆಡ್ಡಿ ಅವರು ನಿನ್ನೆ ಅವರೇ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ 4 ವೆರೈಟಿ ಹಾಕಿದ್ದಾರೆ, ಬೇರೆ ಬೇರೆ ಕಂಪ್ನಿ 4 ವೆರೈಟಿ ಹಾಕಿದ್ದಾರೆ. ಈಗ 4 ವೆರೈಟಿಯಲ್ಲಿ ಆರ್ಡರ್ ಸೀಡ್ಸ್ ಟೊಮಾಟೊ ಗುರು ತುಂಬಾ ಚೆನ್ನಾಗಿದೆ ಅಂತ ರೈತರ ಒಪಿನಿಯನ್ ಆಗಿದೆ. ಇದನ್ನ ಎಲ್ಲಾ ಕಾಲಕ್ಕೂ ಎಲ್ಲಾ ರೈತರು ಬೆಳಿಬಹುದು. ಹಾಗೂ ರೈತರಲ್ಲಿ ಒಂದು ಮನವಿ ಮಾಡ್ತೀವಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸಮ್ಮರ್ ಮತ್ತೆ ರೈನಿಗೆ ಚಳಿಗಾಲಕ್ಕೆ ಮೂರಕ್ಕೂ ಆಗುತ್ತೆ. ನಂಬರ್ ಹೇಳ್ತೀವಿ, ಕೋಲಾರ ಜಿಲ್ಲೆಯಲ್ಲಿ ಸೇಲ್ಸ್ ಆಫೀಸರ್ ಆಗಿದ್ದೀವಿ. ನನ್ನ ಫೋನ್ ನಂಬರ್ ಬಂದು 9353606389. ಯಾರಿಗಾದ್ರೂ ರೈತರಿಗೆ ಸಸಿ ಮತ್ತು ಬೀಜ ಬೇಕಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.